ಜನ ಸಾಯ್ತಾ ಇದ್ದಾರಲ್ಲ,
ಗ್ಯಾರಂಟಿ ಕೊಟ್ಟಿದ್ದೀವಲ್ಲ,
ಗ್ಯಾರಂಟಿ ಇದನ್ನು ತಡೆಯೋಕ್ಕಾಗಲ್ವಲ್ಲ ಸರ್?
ಅದು ಬೇರೆ ವಿಚಾರ. ಯಾಕೆ ಇಸ್ಕೊಂಡ್ರಿ ನೀವು? ಯಾಕೆ ಇಸ್ಕೊಂಡ್ರಿ?
ಅದೇ ಹೆಸರು ಹೇಳ್ಕೊಂಡೇ ಅಧಿಕಾರಕ್ಕೆ ಬಂದಿದ್ದಲ್ವ ಸರ್?
ಅದು ಬೇರೆ ವಿಚಾರ. ಕೊಟ್ಟಿದ್ದೀವಲ್ಲ, ತಿನ್ಕೊಂಡು ಬಾಯಿ ಮುಚ್ಕೊಂಡು ಬಿದ್ದಿರಿ, ಇವೆಲ್ಲ ಕೇಳಂಗಿಲ್ಲ.
ಅದೇ ಅಭಿವೃದ್ಧಿ.
ಗ್ಯಾರಂಟಿ ತಗೊಂಡಿಲ್ವಾ? ಏನು ಪುಕ್ಕಟೆ ಕೊಟ್ಟಿದ್ದೀವ?
ಅದೊಂದು ಅಸ್ತ್ರ ಆಗೋಗಿದೆ, ಅದೊಂದು ಅಸ್ತ್ರ ಆಗ್ಬಿಟ್ಟಿದೆಯಲ್ಲ ಸರ್.
ಹಾಂ ಹೌದ್ರಿ, ತಗೊಂಡ ಮೇಲೆ ಅನುಭವಿಸಿ, ತಗೊಂಡ್ಮೇಲೆ ಅನುಭವಿಸಿ.
ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣ ಸಿಕ್ಕಾಪಟ್ಟೆ ರೊಚ್ಚಿಗೆದ್ದು ಬಿಡ್ತಾರೆ. ಬಿಗ್ ಬುಲೆಟಿನ್ ಅಲ್ಲಿ ಸಿಕ್ಕಾಪಟ್ಟೆ ರೊಚ್ಚಿಗೆದ್ದು ಬಿಡ್ತಾರೆ. ಬೆಂಗಳೂರಿನ ರಸ್ತೆಗಳ ಬಗ್ಗೆ ರೊಚ್ಚಿಗೆ ಹೇಳ್ತಾರೆ, ಗ್ಯಾರಂಟಿಗಳ ಬಗ್ಗೆ ರೊಚ್ಚಿಗೆ ಹೇಳ್ತಾರೆ. ಅವ್ರು ಹೇಳ್ತಾರೆ, ಈ ಐದು ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ಸರ್ಕಾರ ನಡೆಸಲಿಕ್ಕೆ ಆಗ್ತಾ ಇಲ್ಲ, ಐದು ಗ್ಯಾರಂಟಿಗಳಿಂದ ಸರ್ಕಾರ ನಡ್ಸಕ್ ಆಗ್ತಾ ಇಲ್ಲ, ರಸ್ತೆ ಗುಂಡಿಗಳನ್ನು ಸರಿ ಮಾಡಕ್ ಆಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಅರೆ, ಹಿರಿಯ ಪತ್ರಕರ್ತರು, ಕನ್ನಡದ ಹಿರಿಯ ಪತ್ರಕರ್ತರು, ಅನುಭವಿ ಪತ್ರಕರ್ತರಿಗೆ ಒಂದು ಕಿಂಚಿತ್ತಾದ್ರೂ ನಾನು ಏನ್ ಮಾತಾಡ್ತಾ ಇದ್ದೀನಿ, ಯಾವ ವಸ್ತುಸ್ಥಿತಿ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅಂಕಿ ಅಂಶಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ ಅನ್ನೋದು ಗೊತ್ತಿಲ್ವಾ ರೀ? ಕರ್ನಾಟಕದ ಬಡ್ಜೆಟ್ ಎಷ್ಟಿತ್ರಿ? ಪ್ರತಿ ವರ್ಷ ಬಡ್ಜೆಟ್ನ ಗಾತ್ರ ಹೆಚ್ಚಾಗ್ತಾ ಹೋಗ್ತಾ ಇದೆ. ಮೂರು ಲಕ್ಷ ಕೋಟಿಗಿಂತ ಹೆಚ್ಚು ಬಡ್ಜೆಟ್ನ ಗಾತ್ರ ಇದೆ. ಈ ಐದು ಗ್ಯಾರಂಟಿಗಳಿಗೆ ಕೊಡ್ತಾ ಇರುವಂತ ಹಣ ಎಷ್ಟು ರೀ? ಬರೀ ಐವತ್ತೈದು ಲಕ್ಷ ಐವತ್ತೈದು ಸಾವಿರ ಕೋಟಿ. ಮೂರು ಕಾಲು ಲಕ್ಷ ಕೋಟಿನಲ್ಲಿ ಐವತ್ತೈದು ಸಾವಿರ ಕೋಟಿ ರೂಪಾಯಿಯನ್ನ ಗ್ಯಾರಂಟಿಗಳಿಗೆ ಕೊಡ್ತಾ ಇದ್ದಾರೆ, ಶಕ್ತಿ ಯೋಜನೆಗೆ ಕೊಡ್ತಾ ಇದ್ದಾರೆ, ಗೃಹಜ್ಯೋತಿಗೆ ಕೊಡ್ತಾ ಇದ್ದಾರೆ, ಗೃಹಲಕ್ಷ್ಮಿಗೆ ಕೊಡ್ತಾ ಇದ್ದಾರೆ, ಯುವ ನಿಧಿಗೆ ಕೊಡ್ತಾ ಇದ್ದಾರೆ, ಅನ್ನಭಾಗ್ಯಕ್ಕೆ ಕೊಡ್ತಾ ಇದ್ದಾರೆ. ಐವತ್ತೈದು ಸಾವಿರ ಕೋಟಿ ರೂಪಾಯಿನ ಇವರು ಗ್ಯಾರಂಟಿಗಳಿಗೆ ಕೊಟ್ಟಿದ ತಕ್ಷಣ ಅಭಿವೃದ್ಧಿ ಕುಂಠಿತ ಆಗ್ಬಿಡುತ್ತಾ? ಆ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಯಾರು ಕೊಡ್ತಾ ಇದ್ದಾರೆ? ಜನಸಾಮಾನ್ಯರಿಗೆ ಕೊಡ್ತಾ ಇದ್ದಾರೆ. ಇದರಿಂದ ಅಭಿವೃದ್ಧಿ. ಹಾಗಾದ್ರೆ ಇನ್ನು ಎರಡು ಎರಡು ಕೋಟಿ ಎರಡು ಎರಡು ಮುಕ್ಕಾಲು ಲಕ್ಷ ಕೋಟಿ ಇತ್ತಲ್ಲ, ಆ ಹಣ ಏನಾಗ್ತಾ ಇದೆ? ಇದ್ರ ಬಗ್ಗೆ ಪಬ್ಲಿಕ್ ಟಿವಿ ರಂಗಣ್ಣ ಇದ್ರ ಬಗ್ಗೆ ಮಾತನಾಡ್ತಾರಾ? ಇಲ್ಲ, ಅವರಿಗೆ ಬಿಗ್ ಬುಲೆಟ್ ಅನ್ನ ಟೈಮ್ ಪಾಸ್ ಆಗ್ಬೇಕು ಅಷ್ಟೇ ಮಾತಾಡ್ತಾರೆ. ಐವತ್ತೈದು ಸಾವಿರ ಕೋಟಿ ರೂಪಾಯಿ ವ್ಯರ್ಥ ಆಗ್ತಾ ಇದೆಯಾ? ಇವತ್ತು ರಸ್ತೆ ಗುಂಡಿಗಳು ಏನು ಬೀಳ್ತಾ ಇದಾವಲ್ಲ, ಪ್ರತಿ ಮಳೆನಲ್ಲಿ ಹೋಗ್ತಾ ಇದಾವಲ್ಲ, ಎಲ್ಲ ಸರ್ಕಾರಗಳಲ್ಲೂ ಇದೇ ನಡೀತಾ ಇಲ್ವಾ? ಇವತ್ತು ಸರ್ಕಾರಿ ಏನೋ ಅಧಿ ನೌಕರರಿಗೆ ಏನು ವೇತನವನ್ನು ಜಾಸ್ತಿ ಮಾಡ್ತಾ ಇದಾರಲ್ಲ, ಬರುವಂತ ಬಡ್ಜೆಟ್ನಲ್ಲಿ ಎಷ್ಟು ಪರ್ಸೆಂಟ್ ಹಣ ಸರ್ಕಾರಿ ವೇತನಕ್ಕೆ ಹೋಗ್ತಾ ಇದೆ? ಆದ್ರೆ ಆ ಸರ್ಕಾರಿ ನೌಕರರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ? ಲಂಚ ತೆಗೆದುಕೊಳ್ಳದೆ ಕೆಲಸ ಮಾಡ್ತಾ ಇದ್ದಾರಾ? ಒಬ್ಬ ಗುಮಾಸ್ತನಿಂದ ಹಿಡಿದು, ಒಬ್ಬ ಅಟೆಂಡ್ರಿಂದ ಹಿಡಿದು ಒಬ್ಬ I A S ಅಧಿಕಾರಿಯವರೆಗೂ ಲಂಚಕ್ಕೆ ಕೈ ಒಡ್ಡುತ್ತಾ ಇದ್ದಾರಲ್ಲ, ಜನರು ಕೊಡ್ತಾ ಇರುವಂತಹ ಏನು ವೇತನದ ಜೊತೆಗೆ ಕೈ ಒಡ್ಡುತ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ಪಬ್ಲಿಕ್ ಟಿವಿ ರಂಗಣ್ಣ ಮಾತಾಡ್ತಾರೇನ್ರಿ? ಎರಡು ಮುಕ್ಕಾಲು ಲಕ್ಷ ಕೋಟಿ ರೂಪಾಯಿ ಹಣ ಏನಾಯ್ತು ಅಂತ ಮಾತಾಡ್ತಾರೇನ್ರಿ?
ಇವರು ಬಿಗ್ ಬುಲೆಟಿನ್ನಲ್ಲೇ ಕುತ್ಕೊಳ್ಬೇಕು, ಟೈಮ್ ಪಾಸ್ ಮಾಡಬೇಕು, ಟೈಮ್ ಪಾಸ್ನಲ್ಲಿ ಒಂದು ಗಂಟೆ ಕಳಿಬೇಕು ಇವರು, ಇದಕ್ಕೋಸ್ಕರವಾಗಿ ಈ ಥರ ಮಾತಾಡ್ತಾರೆ ಅಂತಂದ್ರೆ ಸಿಲ್ಲಿ ಅಲ್ವೇನ್ರಿ ಇದು? ಒಬ್ಬ ಹಿರಿಯ ಪತ್ರಕರ್ತರಿಂದ ನಾವು ಬಯಸ್ಬೇಕಾಗಿರೋದು ಏನ್ರಿ? ಸರಿಯಾದಂತಹ ಅಂಕಿ ಅಂಶಗಳು. ಏನಾಗ್ತಾ ಇದೆ? ಕರ್ನಾಟಕ ರಾಜ್ಯ ಸರ್ಕಾರ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಯಾರಿಗೆ ಕೊಡ್ತಾ ಇದ್ದಾರೆ? ಹೆಣ್ಣು ಮಕ್ಕಳಿಗೆ ಕೊಡ್ತಾ ಇದ್ದಾರೆ, ಜನರಿಗೆ ಕೊಡ್ತಾ ಇದ್ದಾರೆ. ಯಾವುದು ವ್ಯರ್ಥ ಆಗ್ತಾ ಇಲ್ವಲ್ಲ? ಅದಕ್ಕೆ ಬದಲು ಯಾಕೆ ಗೃಹಲಕ್ಷ್ಮಿ ಡಿಲೇ ಆಗ್ತಾ ಇದೆ ಅಂತ ಕೇಳ್ಬೋದಲ್ಲ. ಜನರ ಹಣವನ್ನ ಜನರಿಗೆ ಕೊಡ್ತಾ ಇರುವುದೇ ತಪ್ಪು ಅಂತ ಹೇಳುವಂತ ಪಬ್ಲಿಕ್ ಟಿವಿಯ ರಂಗಣ್ಣ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ರೂಪಾಯಿ ಇದುವರೆಗೂ ಬಡ್ಜೆಟ್ ಅಲ್ಲಿ ಜನ ತಿಂದು ತೇಗಿ, ಜನರ ಹಣವನ್ನು ತಿಂದು ತೇಗಿ ಈ ರಾಜಕಾರಣಿಗಳು ಬಲಿಷ್ಠ ಆಗ್ತಾ ಇದಾರಲ್ಲ, ಇದ್ರ ಬಗ್ಗೆ ರಂಗಣ್ಣ ಯಾವತ್ತಾರ ಮಾತಾಡಿದಾರ? ಎಲೆಕ್ಷನ್ ಅಲ್ಲಿ ಸಾವಿರಾರು ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದಾರ, ಇದ್ರ ಬಗ್ಗೆ ಮಾತಾಡ್ತಾ ಇದಾರ? ಒಂದು ಲೋಕಸಭಾ ಚುನಾವಣೆಯಲ್ಲಿ ಒಂದು ಓಟಕ್ಕೆ ಒಂದು ಓಟಿಗೆ ಒಂದು ಸಾವಿರ ಎರಡು ಸಾವಿರ ರೂಪಾಯಿವನ್ನ ಕೊಟ್ಟಿದಾರಲ್ಲ, ಇದ್ರ ಬಗ್ಗೆ ಮಾತನಾಡ್ತಾ ಇದ್ದಾರಾ? ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ಒಂದು ಓಟಿಗೆ ಐದು ಸಾವಿರ ರೂಪಾಯಿ ಕೊಟ್ಟಿರುವಂತಹ ನಿದರ್ಶನಗಳನ್ನ ಕೇಳ್ತಾ ಇದೀವಲ್ಲ, ಇದ್ರ ಬಗ್ಗೆ ಪಬ್ಲಿಕ್ ಟಿವಿ ರಂಗಣ್ಣ ಮಾತಾಡ್ತಾರ? ಯಾವುದು ಮಾತಾಡಲ್ಲ. ಈ ಹಣ ಎಲ್ಲ ಯಾರ್ದು? ಈ ಹಣ ಎಲ್ಲ ಯಾರ್ದು? ದೇವೇಗೌಡರ ಕುಟುಂಬದಲ್ಲಿ ಇನ್ನೂರು ರೂಪಾಯಿ ಬಾಡಿಗೆ ಮನೆಗಿದ್ದಂತ ದೇವೇಗೌಡರು ಇವತ್ತು ಸಾವಿರಾರು ಕೋಟಿ ರೂಪಾಯಿ ಹೇಗೆ ಬಂತು? ಡಿ ಕೆ ಶಿವಕುಮಾರ್ ಹಣ ಹೇಗೆ ಬಂತು? ಯಡಿಯೂರಪ್ಪನವರು ಹಣ ಹೇಗೆ ಬಂತು? ಸಿದ್ದರಾಮಯ್ಯನವರ ಆಸ್ತಿ ಎಷ್ಟಿದೆ? ಬೇರೆ ರಾಜಕಾರಣಿಗಳ ಆಸ್ತಿ ಎಷ್ಟಿದೆ? ಇದರ ಬಗ್ಗೆ ಏನಾದರೂ ಮಾತಾಡ್ತಾ ಇದ್ದಾರಾ? ಇದ್ರ ಬಗ್ಗೆ ಏನೂ ಮಾತಾಡೋದಿಲ್ಲ. ಇವರಿಗೆ ಒಂದು ಗಂಟೆ ಟೈಮ್ ಪಾಸ್ ಆಗಬೇಕು, ಅದಕ್ಕೋಸ್ಕರವಾಗಿ ಈ ಗ್ಯಾರಂಟಿಗಳನ್ನ ಇವರು ಟೀಕೆ ಮಾಡ್ತಾರೆ. ಗ್ಯಾರಂಟಿಗಳ ಹಣ ನೇರವಾಗಿ ಮಹಿಳೆಯರಿಗೆ ಹೋಗ್ತಾ ಇದ್ದಾರೆ, ಮನೆಗೆ ಹೋಗ್ತಾ ಇದೆ. ಅದರಿಂದ ಒಂದಷ್ಟು ಜನ ಜೀವನವನ್ನು ಕಟ್ಕೊಂಡಿದ್ದಾರೆ. ಅದರಿಂದಾಗಿ ಇವತ್ತು ಕರ್ನಾಟಕದ ಜಿ ಡಿ ಪಿ ಅವರು ಕೊಂಡು ಕೊಂಡು ಏನೋ ಖರೀದಿ ಮಾಡ್ತಾ ಇರೋದು, ಖರ್ಚು ಮಾಡ್ತಾ ಇರೋದ್ರಿಂದ ಕರ್ನಾಟಕದ ಜಿ ಜಿ ಡಿ ಪಿ ಇವತ್ತು ದೇಶದಲ್ಲಿ ಉನ್ನತ ಸ್ಥಾನದಲ್ಲಿದೆ. ಇದನ್ನ ಮಾತಾಡಬೇಕು. ಎಲೆಕ್ಷನ್ ಟೈಮ್ನಲ್ಲಿ ಅಮಿತ್ ಶಾ ಅವ್ರನ್ನ ಕರ್ಕೊಂಬಂದು ಕೂತ್ಕೊಂಡು, ಎಲೆಕ್ಷನ್ ಟೈಮ್ನಲ್ಲಿ ಇವ್ರನ್ನ ಕರ್ಕೊಂಬಂದು ಕೂತ್ಕೊಂಡು ಅವ್ರ ಹತ್ರ ಮಾತಾಡ್ಸೋದಲ್ಲ. ವಸ್ತುಸ್ಥಿತಿಯ ಬಗ್ಗೆ ಏನ್ ನಡೀತಾ ಇದೆ, ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತಾಡುವಂಥದ್ದು. ಸ್ಪೆಷಲ್ ಟೈಮ್ಗಳಲ್ಲಿ ನರೇಂದ್ರ ಮೋದಿಯವರನ್ನ ಹೊಗಳೋದು ಕಾರ್ಯಕ್ರಮ ಅಲ್ಲ. ಇವತ್ತು ರೂಪಾಯಿ ರೂಪಾಯಿ ಮೌಲ್ಯ ಪಾತಾಳಕ್ಕೆ ಕುಸಿತಾ ಇದೆ, ಗೌರವವನ್ನು ಕಳ್ಕೊಳ್ತಾ ಇದೆ, ಎಂಬತ್ತೈದು ರೂಪಾಯಿಗೆ ಹೋಗ್ತಾ ಇದೆ. ಇದರ ಬಗ್ಗೆ ಪಬ್ಲಿಕ್ ಟಿವಿಯ ರಂಗಣ್ಣವರು ಪ್ರಶ್ನೆ ಮಾಡ್ತಾರೆ ಕೇಂದ್ರ ಸರ್ಕಾರಕ್ಕೆ. ಇನ್ನೂರು ಲಕ್ಷ ಕೋಟಿಗೆ ವಿದೇಶಿ ಸಾಲ ತಲುಪಿದೆಯಲ್ಲ, ಇದ್ರ ಬಗ್ಗೆ ಏನಾದರೂ ಕೇಳ್ತಾರಾ? ಹತ್ತೊಂಬತ್ತು ಪರ್ಸೆಂಟ್ನಷ್ಟು ಬಡ್ಡಿಗೆ ಹೋಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ಪಬ್ಲಿಕ್ ಟಿವಿಯ ರಂಗಣ್ಣ ಯಾವ ಥರ ಮಾತಾಡಿದಾರ? ಯಾವುದನ್ನೂ ಮಾತಾಡೋದಿಲ್ಲ.
ಆ ಚುನಾವಣಾ ಬಾಂಡ್ಗಳ ಬಗ್ಗೆ ಎಷ್ಟೊಂದು ಅಕ್ರಮ ನಡೀತದೆ, ಯಾವತ್ತಾದ್ರೂ ಮಾತಾಡಿದಾರ? ಅದು ನಮ್ದು ಹಣನೇ ಅಲ್ವೇನ್ರಿ? ಅದು ನಮ್ದೇ ಹಣ ಅಲ್ವಾ? ರಾಜ್ಯ ಸರ್ಕಾರಕ್ಕೆ ಕೇಂದ್ರದಿಂದ ಎಷ್ಟು ಅನ್ಯಾಯ ಆಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ಯಾವತ್ತಾದ್ರೂ ಪಬ್ಲಿಕ್ ಟಿವಿ ರಂಗಣ್ಣ ಮಾತಾಡಿದಾರ? ಸ್ವತಃ ಹೆಂಗುಪುಂಗ್ಲಿಯ ಖ್ಯಾತಿಯ ಚಕ್ರವರ್ತಿ ಸೂಲಿಬೆಲೆ ಹೇಳಿದ್ರಲ್ಲ, ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಅವರೇ ಹೇಳ್ಬಿಟ್ರಲ್ಲ. ಅಂದ್ರೆ ಅವರ ಬಾಯಿಗಳಿಂದಲೇ ಸತ್ಯ ಬರ್ತಾ ಇದೆಯಲ್ಲ, ಇದ್ರ ಬಗ್ಗೆ ಏನಾದರೂ ಪಬ್ಲಿಕ್ ಟಿವಿಯ ರಂಗಣ್ಣ ಕೇಂದ್ರ ಸರ್ಕಾರವನ್ನ ಕೇಳಿದಾರ? ಕರ್ನಾಟಕದಲ್ಲಿರುವಂಥ ಸಂಸದರನ್ನ ಕೇಳಿದಾರ? ಯಾವುದನ್ನೂ ಕೇಳೋದಿಲ್ಲ. ರಾಜ್ಯ ಸರ್ಕಾರದಲ್ಲೂ ನಡೀತಾ ಇರುವಂತಹ ಈ ಏನು ಲಂಚಾವತಾರ, ಭ್ರಷ್ಟಾಚಾರ ಇದೆಯಲ್ಲ, ಇದ್ರ ಬಗ್ಗೆ ಪ್ರಶ್ನೆ ಮಾಡಿದಾರ? ಇಲ್ಲ. ಒಂದು ಗಂಟೆ ಬಿಗ್ ಬುಲೆಟಿನ್ ಅಲ್ಲಿ ಮುಗಿಸ್ಬೇಕು, ಮುಗಿಸ್ತಾ ಇದ್ದಾರೆ ಹೊರತು ಬೇರೆ ಏನು ಮಾತಾಡ್ತಾ ಇಲ್ಲ. ಇದು ನಮ್ಮ ಪತ್ರಿಕೋದ್ಯಮದಲ್ಲಿ ಇವತ್ತು ಏನು ಅಸ್ತಿತ್ವವನ್ನು ಕಳ್ಕೊಳ್ತಾ ಇದಾರಲ್ಲ ಪತ್ರಿಕೋದ್ಯಮ, ಇದಕ್ಕೆ ಒಂದು ಸ್ಪಷ್ಟ ನಿದರ್ಶನ ಇದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಹ್ಮ್
ಗ್ಯಾರಂಟಿಗಳು ಇದ್ರ ಅವಶ್ಯಕತೆ ಯಾರಿಗೂ ಇಲ್ಲ ಮೇಡಮ್ ಅವರೇ.
ಹ್ಮ್ ಹ್ಮ್
ನೀವು ಉದ್ಯೋಗ ಕೊಟ್ಟಿದ್ರೆ ಆಗ್ತಿತ್ತು ನಿರುದ್ಯೋಗಿಗಳಿಗೆ.
ಹ್ಮ್ ಹ್ಮ್
ತುಂಬಾ ಜನ ವೃದ್ಧರು ಇದ್ದಾರೆ, ಗಂಡಸರು ವೃದ್ಧರು ಅರವತ್ತೈದು ಆಗಿದೆ, ನನಗೆ ಕೊಡಿ, ಫ್ರೀ ಕೊಡಿ.
ಹ್ಮ್ ಹ್ಮ್
ಹೆಂಗಸ್ರಿಗೆ ಏನ್ ಕೆಲಸ ಬೆಟ್ಟದಲ್ಲಿ ಇದ್ರಲ್ಲೆಲ್ಲ ದೇವಸ್ಥಾನದಲ್ಲೆಲ್ಲ ಏನಕ್ಕೆ ಅವ್ರಿಗೆ ಕೊಡಿ, ಬೇಡ
ಹ್ಮ್ ಅಂದ್ರೆ ಹೆಂಗ್ಸ್ರಿಗೆ ಏನು ಕೊಡ್ಲೇ ಬ ಮತ್ತೆ ಹೆಂಗ್ಸ್ರಿಗೆ ಏನ್ ಕೆಲ್ಸ ಅಂತೀರಾ? ಅದ್ರ ಅರ್ಥ ಏನು ಅಂದ್ರೆ ಗಂಡ್ಸರ್ಗಷ್ಟೇ ಕೆಲ್ಸ, ಹೆಂಗ್ಸ್ರಿಗೆ ಕೆಲ್ಸ ಇರಲ್ವಾ?
ಅಂದ್ರೆ? ಹೌದು, ಈಗ ನಮ್ಗೆ ಹಲೋ ಹಲೋ ಇವತ್ತು ಇವತ್ತು ನಮ್ಮ ಒಂದ್ ಸೆಕೆಂಡ್, ಇವತ್ತು ನಮ್ಮ ಬೆಳಗ್ಗೆಲಿ ಮನೆ
ಆ, ಆ. ಅಂದ್ರೆ ಹೆಂಗ್ಸ್ರು ದುಡಿಯಲ್ವಾ? ಗಂಡ್ಸ್ರು ಅಷ್ಟೇ ದುಡಿಬೇಕಾ?
ರಾಧಾ ಮೇಡಮ್ ಅವರೇ, ಇವತ್ತು ನಮ್ಮ ಮನೇಲಿ ತಿಂಡಿ ಕೊಟ್ಟಿಲ್ಲ, ದೇವಸ್ಥಾನಕ್ಕೆ ಹೋಗೋರೆ.
ಹಾ ಆ, ಆ, ಆ.
ಶುಕ್ರವಾರ ನಾನು ಇರಲ್ಲ, ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ. ನಾವಿಲ್ಲಿ ಕಲ್ ಕಲ್ತಿದ್ರು ಮಾಡ್ಕೊಟ್ಬಿಡುವೆ.
ನೀವೇ ಮಾಡ್ಕೊಂತೀನಿ ತಿಂಡಿನ? ಅದೇನಾಯ್ತು?
ಒಂದ್ ಕೆಲಸ ಮಾಡಿ
ಕಲೀರಿ. ಏನ್ ಹೆಣ್ಮಕ್ಳು ಬರೀ ತಿಂಡಿನೇ ಮಾಡ್ಕೊಡ್ತಾ ಇರ್ಬೇಕಾ ಮನೇಲಿ ಕುತ್ಕೊಂಡು? ಹಾ, ಮತ್ತೆ ಅದೇನೇನು ಕಲೀರಿ.
ನೋ ಕಲ್ಸ್ಕೊಡು ಕೇಳಿ ಸಿದ್ದರಾಮಯ್ಯ ಉದ್ಯೋಗ ಕೊಡಿ ಕೇಳಿ, ಅದನ್ನಾರು ಕೊಡು ಕೇಳಿ.
ಹಾ ಹಾ, ಕಲೀರಿ. ಎಲ್ಲರಿಗೂ ಹುಟ್ತಾನೆ ಬರಲ್ಲ ಸರ್, ಕಲಿಬೇಕು.
ಈಗ ನಮ್ಗೆ ಆ ಉದ್ಯೋಗರ ಕಲ್ಸು ಕೇಳಿ ಸಿದ್ದರಾಮಯ್ಯನವ್ರಿಗೆ.
ಹಾ ಹಾ ಹಾ
ಮಾಡ್ತೀವಿ, ಒಂದು ಕ್ಯಾಂಟೀನಾರ ಮಾಡ್ತೀವಿ, ಮೊಬೈಲ್ ಕ್ಯಾಂಟೀನ.
ಏನ್ ಸರ್ ಮಾಡಿ ಯಾರ್ ಬಟ್ ನಿಮ್ಮನ್ ತಡ್ದವ್ರು ಯಾರು?
ಅವಶ್ಯಕತೆ ದುಡ್ಡಿಲ್ಲ, ದುಡ್ಡಿಲ್ಲ ಮೇಡಮ್, ಎಲ್ಲಿದೆ?
ಈಗ ನೋಡಿ, ಈಗ ನೋಡಿ, ಈಗ ಅಲ್ಲ ದುಡ್ಡು ಈಗ ಇದು ಸಿದ್ದರಾಮಯ್ಯನವ್ರು ನಿಮ್ಗೆ ದುಡ್ಡು ಕೊಡ್ಬೇಕಾ ಕ್ಯಾಂಟೀನ್ ಹಾಕಕ್ಕೆ?
ಏನಾದ್ರು ಸಹಾಯ ಮಾಡ್ಬೇಕು ನೀವು ಬ್ಯಾಂಕಿಂದ ಏನಾದ್ರು
ಈಗ ನಿಮ್ ಮನೆ ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರಲ್ಲ, ಅದರಿಂದ ಹೆಲ್ಪ್ ಆಗಲ್ವಾ?
ಏನ್ ಹೆಲ್ಪ್?